ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾರಕಿಹೊಳಿ ಬ್ರದರ್ಸ್ vs Lingayat ಲೀಡರ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ವಿಷಯವನ್ನು ನೋಡೋಣ. ಜಾರಕಿಹೊಳಿ ಸಹೋದರರು ಹರಿದು ಹಂಚಿ ತಿಂತಾರೆ, ತಾವು ಬಂದಂತರಲ್ಲಿ ಇತರರಿಗೆ ಸಹಾಯವನ್ನು ಮಾಡ್ತಾರೆ, ಸಂಘ ಸಂಸ್ಥೆಗಳಿಗೆ ಸಹಾಯವನ್ನು ಮಾಡ್ತಾರೆ. ನಂತರ ಬಾಡಿ ಬಿಲ್ಡರ್ಸ್ ಆಗಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ತಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಸಹೋದರರಲ್ಲಿ ಮಾಸ್ಟರ್ ಮೈಂಡ್ ಅನ್ಸ್ಕೊಂಡಿದ್ದಾರೆ. ಈ ಹಿಂದಿನ ಸರ್ಕಾರದಲ್ಲಿ ಕೇವಲ 2-2.5 ವರ್ಷ ರಮೇಶ್ ಜಾರಕಿಹೊಳಿಯನ್ನು ದೂರಿಟ್ಟಿದ್ದರು. ಅದಾದ ನಂತರ ಕಳೆದ 30 ವರ್ಷಗಳಿಂದ ಇವರು ತಮ್ಮ ಹಿಡಿತದಲ್ಲಿ ಜಿಲ್ಲಾ ಕಾಂಗ್ರೆಸ್ಸನ್ನು ಇಟ್ಟುಕೊಂಡಿದ್ದಾರೆ. ಇದಕ್ಕೆ ಕಾರಣ ಅಂತಂದರೆ ಹರಿದ ಹಂಚೋದು ಮತ್ತು ಲಿಂಗಾಯತರನ್ನು ಒಡೆಯೋದು. ಯಾವ ರೀತಿ ಹೊಡಿಬೇಕು, ಯಾರ ಲಿಂಗಾಯತ್ ಲೀಡರ್ಸ್ ಕಮ್ಜೋರಿದ್ದಾರೆ ಅವರನ್ನು ಹಿಡಿದುಕೊಂಡು ಅವರಿಗೆ ಏನಾದರೂ ಒಂದು ಆಮಿಷ ಕೊಟ್ಟು ಒಡೆದು ಇವರು ಆಳ್ತಾ ಇದ್ದಾರೆ. ಉಮೇಶ್ ಕತ್ತಿಯವರಿದ್ದಾಗ ಸ್ವಲ್ಪ ಇವರಿಗೆ ಹಿನ್ನಡೆ ಉಂಟಾಗಿತ್ತು. ಆದ್ರೆ ಈಗ ಸದ್ಯಕ್ಕೆ ಮತ್ತು ಇನ್ನೂ ಒಂದು 15 ವರ್ಷ ಸತೀಶ್ ಜಾರಕಿಹೊಳಿ ಕೈಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಇದ್ದೇ ಇರ್ತದೆ. ಯಾಕಂದರೆ CM planning ಕೂಡ ಅವರು ಹಾಕ್ತಾ ಇದ್ದಾರೆ. ಇನ್ನು ಲಿಂಗಾಯತ್ ಲೀಡರ್ಸ್ ಬಗ್ಗೆ ಹೇಳಬೇಕಾದ್ರೆ ಇವರು ಪೆಟ್ಟಿಗೆ ತೆಗಿತಾರೆ, ಪೆಟ್ಟಿಗೆಯಿಂದ ರೊಕ್ಕ ತೋರಿಸ್ತಾರೆ, ಮತ್ತೆ ಮುಚ್ಚಿಡ್ತಾರೆ. ಆದರೆ ಜಾರಕಿಹೊಳಿ ಸಹೋದರ ಹಾಗಿಲ್ಲ, ಪೆಟ್ಟಿಗೆ ತೆಗಿತಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹಂಚ್ತಾರೆ. ಹೀಗಾಗಿ ಲಿಂಗಾಯತ್ ಲೀಡರ್ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಹಿಂದೆ VL ಪಾಟೀಲರು ಜಿಲ್ಲಾ ಆಳಿದರು, ನಂತರ ಶಂಕರಾನಂದರು ಜಿಲ್ಲಾ ಆಳಿದರು, ಈಗ ಸತೀಶ್ ಜಾರಕಿಹೊಳಿ ಜಿಲ್ಲಾವನ್ನು ಆಳ್ತಾ ಇದ್ದಾರೆ. ಇವರು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಇನ್ನು ಲಕ್ಷ್ಮಣ್ ಸವದಿ ಕೇವಲ ಅಥಣಿ ಮತ್ತು ಕಾಗವಾಡಕ್ಕೆ ಸೀಮಿತಿದ್ದಾರೆ. ಅಣ್ಣಾಸಾಬ್ ಜೊಲ್ಲೆ ಕೇವಲ ಚಿಕ್ಕೋಡಿ ಅಕ್ಸಂಬಕ್ಕೆ ಸೀಮಿತ ಆಗಿದ್ದಾರೆ. ನಂತರ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ತಮ್ಗೆ ಗೊತ್ತಿದೆ, ಇವರ ಗ್ಯಾಂಗಿನ ಸದಸ್ಯರವರು. AB Patil ಅವರು ಕೂಡ ಕಾಂಗ್ರೆಸ್ಸಲ್ಲಿದ್ದಾರೆ, ಅವರು ಕೂಡ ಬೆಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಿಂದೆ ಉಮೇಶ್ ಕತ್ತಿಯವರಿದ್ದಾಗ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹಿಡಿತವನ್ನು ಸಾಧಿಸ್ತಿದ್ರು. ಆದರೆ ಅವರ ಮರಣದ ನಂತರ ಮತ್ತು ಸತೀಶ್ ಜಾರಕಿಹೊಳಿ ಈಗ ಸರ್ಕಾರ ರಚನೆ ಆದ ನಂತರ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಹೀಗೆ ಒಂದೊಂದು ಕ್ಷೇತ್ರದಲ್ಲಿ ಇವರು ತಮ್ಮದೇ ಆದಂಥ ಪ್ರಭುತ್ವವನ್ನು ಸಾಧಿಸ್ತಾ ಇದ್ದಾರೆ. ಏನು ಕೆಲವು ತಾಲೂಕುಗಳಲ್ಲಿ ಅವರು ಲೀಡರ್ ಇದ್ದಾರೆ, ಆದರೆ ಆ ಭಾಗಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಹೀಗಾದರೆ ಮುಂದೆ ಲಿಂಗಾಯತರ ಪರಿಸ್ಥಿತಿ ಭಾಳ ಕಠಿಣ ಆಗ್ತದೆ. ಎಲ್ಲರೂ ಲಿಂಗಾಯತ್ ಲೀಡರ್ಸ ಕೂಡಿಕೊಂಡು ಈಗೇನು 2.5 ವರ್ಷ ಮಾಡಲಿಕ್ಕೆ ಏನೂ ಸಾಧ್ಯ ಇಲ್ಲ. ಆದರೆ ಮುಂದಿನ ಸರ್ಕಾರದಲ್ಲಿ ಇರಾನ್ ಕಡಾಡಿ ಅಂತವರು ಅವರೆಲ್ಲ ಕೂಡ್ಕೊಂಡು ಒಂದು ಗ್ಯಾಂಗನ್ನು ತಯಾರು ಮಾಡಲೇಬೇಕಾಗ್ತದೆ. ತಮಗೆ ಗೊತ್ತಿದೆ, ಅರಬಾವಿ ಕ್ಷೇತ್ರದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಯಾವ ರೀತಿ ಗೆದ್ದರು, ಅಲ್ಲಿಂದ ಇಲ್ಲಿವರೆಗೆ ಲಿಂಗಾಯತ್ ಲೀಡರ್ನ ಅವರು ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆಲವೇ ಕೆಲವು ನಿಷ್ಠಾವಂತರು ಒಂದು ಗುಂಪನ್ನು ಕಟ್ಟಿಕೊಂಡಿದ್ರು ಕೂಡ ಜಾರಕಿಹೊಳಿ ಸಹೋದರ ಎದುರು ಹಾಕಿಕೊಂಡು ಬಾಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಂತರ ತಮಗೆಲ್ಲ ಗೊತ್ತಿದೆ, ಜಾರಕಿಹೊಳಿ ಸಹೋದರರು ಪೆಟ್ಟಿಗೆಯನ್ನು ಓಪನ್ ಇಟ್ಟಿರ್ತಾರೆ, ಬಂದವರಿಗೆ ಎಲ್ಲರಿಗೆ ಸಹಾಯ ಮಾಡ್ತಾರೆ. ಇನ್ನು ಪ್ರಭಾಕರ್ ಕೋರೆ ಅದು ಸುಟ್ಕೇಸ, ಕೇವಲ ಸುಟ್ಕೇಸಲ್ಲೇ ಎನ್ಸೋದ್ರಲ್ಲಿ ದಿನಾವತ್ತು ರಾಜಕಾರಣ ಅಲ್ಲ, ಇವರೊಬ್ಬರು ವ್ಯಾಪಾರಸ್ಥರು. ನಂತರ ಮಾತೇಶ್ ಕವಟಗಿಮಠ, ಯಾರಾದರೂ ಸಹಾಯ ಕೇಳಲಿಕ್ಕೆ ಹೋದರೆ ನನಗೆ ಕೊಡ್ರಿ, ನನಗೆ ಸ್ವಾಮಿ, ನಾನು ಸ್ವಾಮಿ ಕಡೆ ನೀವು ಕೇಳಲಿಕ್ಕೆ ಬಂದಿರಿ ಅಂತೇಳಿ ಒಂದು 5,000 ಕೇಳಿದ್ರು ಕೂಡ ಇವರು ಕೊಡೋದಿಲ್ಲ. ಇಂಥ ಲೀಡರ್ ಲಿಂಗಾಯತದಲ್ಲಿ ಇರೋದ್ರಿಂದ ಇವರು ಬೆಳೀಲಿಕ್ಕೆ ಸಾಧ್ಯ ಆಗಿಲ್ಲ. ಲಿಂಗಾಯತ ಲೀಡರ್ಸ್ vs ಜಾರಕಿಹೊಳಿ ಮಧ್ಯೆ ದೊಡ್ಡ ಅಂತರ ಉಂಟಾಗ್ತಾ ಇದೆ. ಹೀಗೆ ಮುಂದುವರೆದರೆ DCC ಬ್ಯಾಂಕನ್ನು ಕಳೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಮೊನ್ನೆ ಈ ಕಾಕ್ತಿ ಭಾಗಕ್ಕೆ PKPSಗೆ ರಾಹುಲ್ ಜಾರಕಿಹೊಳಿನ ಮೆಂಬರ್ ಮಾಡಿದ್ದಾರೆ. ಅಂದರೆ ಮುಂದೆ DCC ಬ್ಯಾಂಕ್ಗೆ ಇವ್ರನ್ನ ಅಲ್ಲಿ ಮೆಂಬರ್ಶಿಪ್ ತಂದು ಏನಾದರೂ ಅಧ್ಯಕ್ಷಗಿರಿ ಹೊಡೆಯುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಈಗೇನೋ ಡಮ್ಮಿ ಕುಣಿಸಿದ್ದಾರೆ, ಅದು ಸತೀಶ್ ಜಾರಕಿಹೊಳಿ ಹಿಡಿತದಲ್ಲೇನಿದೆ. ಹೀಗಾಗಿ ಈಗ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸಿದ್ದಾರೆ. ಒಟ್ಟಾರೆ ಲಿಂಗಾಯತ್ ಲೀಡರ್ಸು ಇದನ್ನು ಗಮನಿಸಬೇಕಾಗ್ತದೆ. ರಾಜಕೀಯ ತಂತ್ರಗಾರಿಕೆನ ಹೆಣಿಬೇಕಾಗಿದೆ. ಮಾಸ್ಟರ್ ಮೈಂಡ್ ಇದ್ದರೆ ನೀವು ಡಬಲ್ ಮಾಸ್ಟರ್ ಮೈಂಡ್ ಒಬ್ಬನ ತಯಾರು ಮಾಡಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.